SARVAJNA VACHANA. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಕೊಡದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ. ವಿದ್ಯೆ ಕಲಿಸದ ತಂದೆ, ಬುದ್ಧಿ ಕೊಡದ ಗುರುವು, ಬಿದ್ದಿರಲು ಬಂದು ನೋಡದ ತಾಯಿಯು ಶುದ್ಧ ವೈರಿಗಳು ಸರ್ವಜ್ಞ. ತನ್ನ ಮಕ್ಕಳಿಗೆ ಯಾವುದೇ ವಿದ್ಯೆಯನ್ನು ಕಲಿಸಿಕೊಡದಂತಹ, ಹೇಳಿಕೊಡದಂತಹ ಒಬ್ಬ ತಂದೆ ಶತ್ರು ಅಂತ ಹೇಳ್ತಾರೆ. ಹಾಗೆಯೇ ಬುದ್ಧಿ ಕೊಡದ ಗುರುವು, ಗುರುವಿನ ಕೆಲಸ ಗುರಿಯನ್ನು ತೋರುವುದು, ಶಿಕ್ಷಣವನ್ನು ಕೊಡುವಂತಹದ್ದು, ವಿದ್ಯಾರ್ಥಿಗಳಿಗೆ ದಾರಿಯನ್ನು ತೋರಿಸುವಂತಹದ್ದು. ಅದನ್ನೇ ಮರೆತ ಗುರುವು ಶತ್ರು ಅಂಥೇಳಿ. ಹಾಗೆಯೇ ಬಿದ್ದಿರಲು ಬಂದು ನೋಡದಂಥ ತಾಯಿ, ತಾಯಿಯ ಕರ್ತವ್ಯ ತನ್ನ ಮಕ್ಕಳನ್ನು ಕಾಪಾಡುವಂತಹದ್ದು, ರಕ್ಷಿಸುವಂತಹದ್ದು. ಹಾಗೆ ಮಾಡದೆ ಆಕೆ ತಿರುಗಿಯೂ ನೋಡದೇ ಇದ್ದಾಗ ಆಕೆ ಶತ್ರು ಅಂಥೇಳಿ ಸರ್ವಜ್ಞ ಕವಿ ಹೇಳ್ತಾರೆ. ಸಮಾಜದಲ್ಲಿ ಈ ರೀತಿಯ ಶತ್ರುಗಳು ಇರ್ತಾರೆ ಅಂಥೇಳಿ ಮಾರ್ಮಿಕವಾಗಿ ಈ ವಚನದಲ್ಲಿ ಸರ್ವಜ್ಞ ಕವಿ ಹೇಳಿದ್ದಾರೆ. ಕನ್ನಡ ಸಾಹಿತ್ಯದಲ್ಲಿ ಸರ್ವಜ್ಞ ಕವಿಯನ್ನು ತ್ರಿಪದಿಯ ಬ್ರಹ್ಮ ಅಂಥೇಳಿ ಕರೆಯಲಾಗುತ್ತೆ. ಏಕೆಂದರೆ ಮೂರೇ ಸಾಲುಗಳಲ್ಲಿ ಇವರ ರಚನೆಗಳಿವೆ. ಸಾವಿರಾರು ರಚನೆಗಳನ್ನು ಅವರು ಬರಿಯ ಮೂರು ಸಾಲುಗಳ ತ್ರಿಪದಿಗಳಲ್ಲಿ ಹಿಡಿದಿಟ್ಟಿದ್ದಾರೆ. ತ್ರಿ ಎಂದರೆ ಮೂರು, ಪದಿ ಎಂದರೆ ಪಾದ ಅಥವಾ ಸಾಲುಗಳು, ತ್ರಿಪದಿ ಎಂದರೆ ಮೂರು ಸಾಲುಗಳ ಪದ್ಯ.